ಮಕ್ಕಳೇ, ನೀವು ನಿನ್ನೆ ತಿಳಿದ ಹಾಗೆ ಕೌಶಿಕ ಮಹಾರಾಜನಿಗೆ ಬ್ರಹ್ಮಬಲ ಸಂಪಾದಿಸಲೇಬೇಕು ಅಂತ ಆಸೆ ಆಗಿ ಅವ್ರು ಘನಘೋರ ತಪಸ್ಸನ್ನ ಆರಂಭಿಸಿದ್ರು ಅಂತ ನಾವು ನಿನ್ನೆ ತಿಳಿದಿದ್ವಿ. ಇತ್ತ ಕೌಶಿಕ ರಾಜ ತಪಸ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ಅತ್ತ ಸೂರ್ಯವಂಶದ ತ್ರಿಶಂಕು ಅಂತ ರಾಜ ದೇಶ ಆಳ್ತಿದ್ದ. ಅವನು ಧರ್ಮದಿಂದ ರಾಜ್ಯ ಆಳ್ತಿದ್ದ. ಅವನಿಗೆ ಒಮ್ಮೆ ಮನುಷ್ಯ ಶರೀರದಿಂದಲೇ ಸ್ವರ್ಗಕ್ಕೆ ಹೋಗ್ಬೇಕು ಅನ್ನುವಂಥ ಅದಮ್ಯ ಆಸೆ ಉಂಟಾಯ್ತು. ಅವನು ವಶಿಷ್ಠರ ಬಳಿ ಹೋಗಿ ತನ್ನ ಆಸೆಯನ್ನ ಹೇಳಿ ಅದಕ್ಕಾಗಿ ತಾವು ಯಾವುದಾದರೂ ಯಜ್ಞವನ್ನ ಮಾಡಬೇಕು ಅಂತ ಪ್ರಾರ್ಥನೆಗೈದ. ಆಗ ವಶಿಷ್ಠರು ಹೇಳಿದ್ರು, ಮನುಷ್ಯ ದೇಹದಿಂದ ಸ್ವರ್ಗಕ್ಕೆ ಹೋಗೋ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದ್ರ ಈ ಮಾತು ತ್ರಿಶಂಕುಗ ಸಮಾಧಾನ ಆಗ್ಲಿಲ್ಲ. ಅವನು ವಶಿಷ್ಠರ ಮಕ್ಕಳ ಬಳಿಗೆ ಹೋದ. ಅವರು ಮಹಾ ತಪಸ್ವಿಗಳಾಗಿದ್ರು. ಅವರ ಮುಂದೆ ತನ್ನ ಆಸೆಯನ್ನ ತಿಳಿಸಿದ. ತನ್ನ ಆಸೆಯನ್ನ ವಸಿಷ್ಠರು ಈಡೇರಿಸ್ಲಿಲ್ಲ. ನೀವಾದರೂ ನನಗೆ ಸಹಾಯ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿದ. ಅವ್ರು ಹೇಳಿದ್ರು, ತಮ್ಮ ತಂದೆಯವರಿಂದಲೇ ಸಾಧ್ಯ ಇಲ್ಲ ಅಂದ ಮೇಲೆ ತಮ್ಮನ್ನ ನೀ ಕೇಳಲಿಕ್ಕೆ ಬಂದಿಯಲ್ಲ ಅಂತ ವಸಿಷ್ಠರ ಮಕ್ಕಳಿಗೆ ಬಹಳಷ್ಟು ಕೋಪ ಬಂತು. ರಾಜನಿಗವರು ನೀನ್ ಚಂಡಾಲನಾಗು ಅಂತ ತ್ರಿಶಂಕುಗೆ ಶಾಪ ಕೊಟ್ಬಿಟ್ರು. ಸುಂದರ ರೂಪದಂತ ತ್ರಿಶಂಕು ಅವರ ಶಾಪದಿಂದ ಕೂಡಲೇ ಕುರೂಪಿಯಾಗ್ಬಿಟ್ಟ. ಬಂಗಾರದ ಬಣ್ಣದವನ ಮೈ ಕಪ್ಪಾಯ್ತು, ತಲೆಗೂದ್ಲೆಲ್ಲ ಉದುರು ಹೋಯ್ತು, ಚಿನ್ನದ ಆಭರಣಗಳೆಲ್ಲ ಕಬ್ಬಿಣದಾಯ್ತು. ಅವನು ಉಟ್ಕೊಂಡಂತ ರಾಜ ಪೋಷಾಕಗಳು ಛಿದ್ರ ಛಿದ್ರ ಅದು. ಅವನ ಮಂತ್ರಿಗಳು ಪ್ರಜೆಗಳು ಅವನ ಆಕಾರ ನೋಡಿ ಓಡಿ ಹೋಗ್ಬಿಟ್ರು. ತ್ರಿಶಂಕು ಏಕಾಂಗಿ ಆದ. ತ್ರಿಶಂಕುಗ ಬಹಳ ದುಃಖ ಆಯ್ತು. ತ ಸ್ವರ್ಗಕ್ಕೆ ಹೋಗ್ಬೇಕನ್ನುವಂತ ತನ್ನ ಆಸೆ ಈ ಒಮ್ಮೆಲೆ ಚಂಡಾಲನನ್ನಾಗಿ ಮಾಡ್ತಲ್ಲ ಅಂತ ಮನಸ್ಸಿನಲ್ಲಿ ತುಂಬಾ ದುಃಖನೂ ಆಯ್ತು. ಮಂತ್ರಿಗಳು, ಮಕ್ಕಳು, ಪ್ರಜೆಗಳು ನನ್ನನ್ನು ತೊರೆದು ಹೋದ್ರಲ್ಲ ಅಂತ ದುಃಖ ಆಗಿ ಸಿಕ್ಕ ಸಿಕ್ಕ ಕಡೆ ಅಲ್ದಾಡ್ತಾ ಒಂದಿನ ಅವನು ಕೌಶಿಕರ ಆಶ್ರಮಕ್ಕ ಬಂದ. ಕೌಶಿಕರ ಬಳಿ ತನ್ನ ದುಃಖವನ್ನ ಹೇಳ್ಕೊಂಡ. ಕೌಶಿಕರಿಗೆ ತ್ರಿಶಂಕುವಿನ ಕಥೆ ಕೇಳಿ ಮರುಕುಂಟಾಯ್ತು. ಅವನಿಗೆ ತಮ್ಮ ಕೈಲಾದ ಸಹಾಯ ಮಾಡಬೇಕು ಅಂತ ಅನಿಸಿ, ಮಹಾರಾಜ ನೀನ್ ಹೆದರಬೇಡ, ನನಗ್ ತಿಳಿದಂತೆ ನೀನ್ ಬಹಳ ಧರ್ಮಿಷ್ಠನಾಗಿ ಸತ್ಯವಂತನಾಗಿ ಪ್ರಜಾಪಾಲಕನಾಗಿರೀವಿ. ಆದ್ರ ಗುರುಪುತ್ರರ ಶಾಪ ನಿನಗ್ ಸಿಕ್ಕು ನಿನಗೀಗ ಚಂಡಾಲ ರೂಪ ಬಂದದ. ಆ ಚಂಡಾಲ ರೂಪವನ್ನ ಹೋಗುವಂತೆ ನಾನ್ ಮಾಡ್ತೀನಿ, ಮನುಷ್ಯ ರೂಪದಲ್ಲೇ ನಿನ್ನನ್ನ ಸ್ವರ್ಗಕ್ಕೆ ಕಳಿಸ್ತೀನಿ ಅಂತ ಅಂದ್ರು. ಆಗ ತ್ರಿಶಂಕುವಿನ ಮನಸ್ಸಿಗೆ ಬಹಳ ಸಮಾಧಾನ ಆಗ್ಬಿಡ್ತು.
ಕೌಶಿಕನು ಇತರ ಋಷಿಗಳಿಗೆ ಹೇಳಿ ಕಳಿಸಿದ್ರು. ಹಲವಾರು ಋಷಿ ಮುನಿಗಳು ಕೌಶಿಕರ ಮಾತು ಕೇಳಿ ಬಂದ್ರು. ಅವರಿಗೆ ಕೌಶಿಕರು ತ್ರಿಶಂಕುವಿನ ಕಥೆಯನ್ನ ಹೇಳಿ, ನಾವೆಲ್ಲ ಸೇರಿ ಒಂದು ಯಾಗ ಮಾಡೋಣ, ತ್ರಿಶಂಕುವನ್ನ ಸಶರೀರನಾಗಿ ಸ್ವರ್ಗಕ್ಕೆ ಕಳಿಸೋಣ ಅಂತ ಹೇಳಿದ್ರು. ಇತರ ಮುನಿಗಳಿಗೆ ಕೌಶಿಕರನ್ನ ಕಂಡ್ರೆ ಬಹಳ ಪ್ರೀತಿ ಮತ್ತು ಅಷ್ಟೇ ಭಯನೂ ಇತ್ತು. ಯಾಕಂದ್ರ ಕೌಶಿಕರು ಮಹಾ ತಪಸ್ವಿ, ಹಠವಾದಿ, ಉಗ್ರ ಕೋಪಿಷ್ಟನು ಅಂತ ಅವ್ರಿಗೆ ಗೊತ್ತಿತ್ತು. ಆದ್ದರಿಂದ ಅವರ ಮಾತಿಗೆ ಎದುರಾಡದೆ ಅವರೆಲ್ಲ ಒಪ್ಕೊಂಡ್ಬಿಟ್ರು. ಒಂದು ದೊಡ್ಡ ಯಾಗ ಆರಂಭ ಆಯ್ತು. ಯಜ್ಞದ ಎಲ್ಲಾ ಕಾರ್ಯಗಳನ್ನ ಶಾಸ್ತ್ರೋಕ್ತವಾಗಿ ಋಷಿಮುನಿಗಳು ಮಾಡಿದ್ರು. ಯಜ್ಞದ ಕೊನೆ ಘಟ್ಟ ಬಂತು, ಅದೇ ಹವಿರ್ಭಾವವನ್ನ ಒಪ್ಪಿಸುವುದು. ಆದ್ರೆ ಹವಿರ್ಭಾವ ಸ್ವೀಕರಿಸಲು ದೇವತೆಗಳು ಬರಬೇಕಾಗಿತ್ತು. ಆದ್ರೆ ಎಷ್ಟೊತ್ತಾದ್ರೂ ಯಾವ ದೇವತೆನೂ ಬರ್ಲಿಲ್ಲ. ಆ ಕೌಶಿಕನಿಗೆ ಬಹಳ ಕೋಪ ಬಂತು. ಯಜ್ಞದ ಉಪಕರಣಗಳನ್ನ ಕೈಯಲ್ಲೆತ್ಕೊಂಡು ಸಿಡಿಲಿನಂತೆ ನುಡಿದ್ರು. ತ್ರಿಶಂಕು ಮಹಾರಾಜ, ದೇವತೆಗಳು ನಾನ್ ಕೊಟ್ಟಂತ ಹವಿಸ್ಸನ್ನ ಸ್ವೀಕರಿಸಲು ಬರ್ಲಿಲ್ಲ, ಆದ್ರೂ ಚಿಂತೆ ಇಲ್ಲ, ಇಗೋ ನನ್ನ ತಪಸ್ಸಿನ ಶಕ್ತಿಯನ್ನು ನೋಡಿ ನಿನ್ನನ್ನ ಸಶರೀರನಾಗಿ ನಾನು ಸ್ವರ್ಗಕ್ಕೆ ಕಳಿಸ್ತೀನಿ ಅಂತ ಹೇಳಿದ್ರು. ಆಗ ಒಂದು ಅದ್ಭುತ ನಡೀತು. ಅಲ್ಲಿದ್ದವರೆಲ್ಲ ನೋಡು ನೋಡುತ್ತಿದ್ದಂತೆ ತ್ರಿಶಂಕು ಸ್ವರ್ಗದ ಕಡೆ ನಡೆದೇ ಬಿಟ್ಟ. ಇಡೀ ವಿಶ್ವ ಕೌಶಿಕರ ತಪಶ್ಶಕ್ತಿಯನ್ನ ಆಶ್ಚರ್ಯದಿಂದ ನೋಡ್ತಾ ಇತ್ತು. ತ್ರಿಶಂಕು ಸ್ವರ್ಗದ ಬಾಗಿಲನ್ನ ತಲುಪಿದ. ಆದರೆ ದೇವಲೋಕದ ರಾಜ ಇಂದ್ರ ತ್ರಿಶಂಕುವನ್ನ ಸ್ವರ್ಗದೊಳಗ ಬಿಡ್ಲಿಲ್ಲ. ನೀನೊಬ್ಬ ಚಾಂಡಾಲ, ನಿನಗ ಸ್ವರ್ಗದ ಪ್ರವೇಶ ಇಲ್ಲ ಅಂತ ಹೇಳಿ ತ್ರಿಶಂಕುವನ್ನ ಕೆಳಗೆ ದಬ್ಬಿಟ್ಟ. ಆಗ ತ್ರಿಶಂಕು ತಲೆಗಾಗಿ ಕೆಳಗಾಗಿ ಬೀಳ್ತಾ, ತಪಸ್ವಿಗಳೇ ತಪಸ್ವಿಗಳಿಗೆ ಕಾಪಾಡಿ ಕಾಪಾಡಿ ಅಂತ ಕೂಗ್ಕೊಂಡ. ಆಗ ಕೌಶಿಕನಿಗೆ ಈ ಕೂಗ್ ಕೇಳಿಸ್ತು. ಇಂದ್ರನ ಮೇಲೆ ಅವ್ರಿಗೆ ಬಹಳ ಕೋಪ ಬಂತು. ಅವರು ಸಿಡಿಲಿನ ಧ್ವನಿಯಲ್ಲಿ ಹೇಳಿದ್ರು, ನಿಲ್ಲು ನಿಲ್ಲು ಅಂತ ತ್ರಿಶಂಕಗ ಕೂಗಿ ಹೇಳಿದ್ರು. ಆಗ ಮತ್ತೊಂದು ಅದ್ಭುತ ನಡೀತು. ತ್ರಿಶಂಕು ಭೂಮಿಗೂ ಸ್ವರ್ಗಕ್ಕೂ ನಡುವೆ ತಲೆ ಕೆಳಗಾಗಿ ನಿಂತಿದ್ದ. ಭೂಮಿಯಲ್ಲಿ ಮಹರ್ಷಿಗಳ ನಡುವೆ ಕೌಶಿಕರು ಕೋಪದಿಂದ ನಡುಗುತ್ತಿದ್ರು. ಹೊಸ ಸ್ವರ್ಗವನ್ನ ಸೃಷ್ಟಿಸ್ತೀನಿ, ಬೇರೊಬ್ಬ ಇಂದ್ರನನ್ನ ಹುಟ್ಟಿಸ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಸೃಷ್ಟಿ ಕಾರ್ಯವನ್ನ ಪ್ರಾರಂಭಿಸೇ ಬಿಟ್ರು.
ಇತ್ತ ಕೌಶಿಕರು ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದರೊಡನೆ ದೇವತೆಗಳಿಗೆ ಬಹಳ ಹೆದರಿಕೆ ಆಯಿತು. ಅವರೆಲ್ಲ ಇಂದ್ರನ ಜೊತೆ ಮಾಡಿಕೊಂಡು ಕೌಶಿಕ ಮಹಾರಾಜನ ಹತ್ರ ಬಂದ್ರು. ಕೌಶಿಕ, ನಿನ್ನ ಕೋಪವನ್ನ ಬಿಡು, ನಿನ್ನ ಸೃಷ್ಟಿ ಅದ್ಭುತ ಆಗ್ಯದ. ತ್ರಿಶಂಕು ಈಗ ಇರುವ ಕಡೆನೇ ಇರಲಿ, ಅವನಿಗೆ ಸ್ವರ್ಗ ಸುಖ ಎಲ್ಲ ಸಿಗ್ತದ. ನೀನು ಸೃಷ್ಟಿಸಿರುವಂತ ನಕ್ಷತ್ರಗಳು ಹಾಗೇ ಇರಲಿ, ಆದ್ರೆ ಹೊಸ ದೇವತೆಗಳನ್ನ ಇಂದ್ರನನ್ನ ಸೃಷ್ಟಿಸ್ಬೇಡ ಅಂತ ಪ್ರಾರ್ಥಿಸಿಕೊಂಡ್ರು. ಅಷ್ಟೊತ್ತಿಗಾಗಲೇ ಕೌಶಿಕನ ಕೋಪ ಕಡಿಮೆಯಾಗಿ ಅವರು ಶಾಂತರಾಗಿದ್ರು. ದೇವತೆಗಳ ಪ್ರಾರ್ಥನೆಗೆ ಒಪ್ಪಿಕೊಂಡು ತಾನು ಕೈಗೊಂಡಿದ್ದಂಥ ಸೃಷ್ಟಿ ಕಾರ್ಯವನ್ನು ಅವರು ನಿಲ್ಲಿಸಿದ್ರು. ಇಷ್ಟು ಹೊತ್ತಿಗೆ ಅವರು ತಪಸ್ಸು ಮಾಡಿ ಸಂಪಾದಿಸಿದ ಶಕ್ತಿಯೆಲ್ಲ ಮುಗಿದು ಹೋಗ್ಬಿಟ್ಟಿತ್ತು. ಮತ್ತೆ ತಪಸ್ಸಿಗಾಗಿ ಅವ್ರು ಹೊರಟರು. ಕಠಿಣವಾದಂಥ ತಪಸ್ಸನ್ನ ಆರಂಭಿಸಿದ್ರು. ಕೌಶಿಕ ತಪಸ್ಸನ್ನ ಆರಂಭಿಸಿದ್ರೆ ಮತ್ತೆ ದೇವತೆಗಳಿಗೆ ಹೆದರಿಕೆ ಪ್ರಾರಂಭ ಆಯ್ತು. ತಮಗೆ ಮತ್ತೆ ಕೌಶಿಕರಿಂದ ತೊಂದರೆ ಆಗ್ತದೇನೋ ಅಂತ ಭಯನೂ ಆತು. ಅದಕ್ಕಾಗಿ ಕೌಶಿಕರು ಮಾಡ್ತಕ್ಕಂಥ ತಪಸ್ಸನ್ನ ನಿಲ್ಲಿಸುವಂತೆ ಹೇಗ್ ಮಾಡುವುದು ಅಂತ ಯೋಚಿಸಿ ಮೇನಕೆ ಅಂತಕ್ಕಂಥ ದೇವಲೋಕದ ಅಪ್ಸರೆಯನ್ನ ಕೌಶಿಕ ಋಷಿ ತಪಸ್ ಮಾಡ್ತಿದ್ದಂಥ ಸ್ಥಳದಲ್ಲಿ ಕಳಿಸಿದ್ರು. ಮೇನಕೆ ಕೌಶಿಕರ ಬಳಿ ಬಂದ್ಲು. ಅವಳು ಸುಂದರ ರೂಪದಿಂದ ಕೌಶಿಕರನ್ನ ಆಕರ್ಷಿಸಿ ಅವರನ್ನ ಮೋಹಗೊಳಿಸಿದ್ಲು. ಕೌಶಿಕ ಋಷಿ ಅವಳನ್ನ ನೋಡಿ, ಆಕೆ ಬಹಳ ಸುಂದರಳಾಗಿದ್ದನ್ನ ನೋಡಿ ಅವಳನ್ನ ಪ್ರೀತಿಸಿ ಇಬ್ರು ಸಂಸಾರ ಪ್ರಾರಂಭ ಮಾಡಿದ್ರು. ಹಲವು ವರ್ಷಗಳ ನಂತರ ಮೇನಕೆಗೆ ಒಂದು ಸುಂದರವಾದಂತ ಹೆಣ್ಣು ಮಗು ಹುಟ್ಟಿತು. ಇಬ್ರು ಸೇರಿ ಆ ಮಗುವಿಗೆ ಶಕುಂತಲೆ ಅಂತ ನಾಮಕರಣ ಮಾಡಿದ್ರು. ದಿನಗಳದಂತೆ ಕೌಶಿಕರಿಗೆ ನಾನ್ ಮಾಡಿದ್ದು ತಪ್ಪು, ಸಂಸಾರದಲ್ಲಿ ಮುಳುಗಿ ತಪಸ್ಸನ್ನೆಲ್ಲ ಮರೆತ್ನಲ್ಲ ಅಂತ ಬಹಳ ವೇದನೆ ಆಯ್ತು. ಮೇನಕೆ ಶಕುಂತಲೆಯರನ್ನ ಬೇರೆ ಕಡೆಗೆ ಕಳಿಸಿ ಮತ್ತೆ ಅವರು ಘೋರವಾದ ತಪಸ್ಸನ್ನ ಆರಂಭಿಸಿದ್ರು. ಈ ಸಲ ಬಹು ದೀರ್ಘಕಾಲ ಉಗ್ರವಾದ ತಪಸ್ಸನ್ನ ಮಾಡಿದ್ರು. ಮೌನ ವ್ರತವನ್ನ ಹಿಡಿದ್ರು. ಆಹಾರ ನಿದ್ರೆಗಳನ್ನು ಬಿಟ್ರು. ಮರದ ಕೊರಡಿನಂತೆ ನಿಶ್ಚಲನಾಗಿದ್ದು ಕೊನೆ ಕೊನೆಗೆ ತಪಸ್ಸು ಇನ್ನೂ ಘೋರ ಮಾಡ್ಕೊಂಡ್ರು. ಆಗ ಅವ್ರ ತಲೆಯಿಂದ ಒಂದು ದಟ್ಟವಾದ ಹೊಗೆ ಹೊರಡ್ತು. ಆ ಮಹಾಜ್ವಾಲೆಯಿಂದ ಇಡೀ ಲೋಕನೇ ತಲ್ಲಣಗೊಂಡಿತು. ದೇವತೆಗಳೆಲ್ಲ ಗಾಬರಿಯಾಗಿ ಬ್ರಹ್ಮನ ಬಳಿಗೆ ಹೋದ್ರು. ದೇವ, ಕೌಶಿಕನ ಇಚ್ಛೆಯನ್ನ ನೀವು ಈಡೇರಿಸ್ಬೇಕು ಅಂತ ಕೇಳ್ಕೊಂಡ್ರು. ಬ್ರಹ್ಮದೇವ ಕೌಶಿಕನ ಬಳಿ ಬಂದ, ಮಧುರವಾಗಿ ಬ್ರಹ್ಮರ್ಷಿ ಅಂತ ಕರೆದ್ರು. ಆಗ ಬ ಕೌಶಿಕ ಕಣ್ಣು ಬಿಟ್ಟಾಗ ಬ್ರಹ್ಮದೇವರು ಹೇಳಿದ್ರು, ಕೌಶಿಕ, ನಾನು ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ ಅಂತ ಹೇಳಿದಾಗ ಕೌಶಿಕನಿಗೆ ಸಂತೋಷ ಆಯಿತು. ವಸಿಷ್ಠರ ಕೈಯಲ್ಲೂ ತಾನು ಬ್ರಹ್ಮರ್ಷಿ ಅನಿಸ್ಕೋಬೇಕು ಅಂತ ಆಸೆನೂ ಇತ್ತು. ಅದಕ್ಕೆ ತನ್ನ ಆಸೆಯನ್ನ ಬ್ರಹ್ಮನ ಮುಂದೆ ನಿವೇದಿಸಿದಾಗ ಬ್ರಹ್ಮದೇವ ನಕ್ಕು ವಸಿಷ್ಠರನ್ನ ಕರೆಸಿದ. ಆಗ ವಸಿಷ್ಠರು ಸ್ನೇಹದಿಂದ, ಕೌಶಿಕ, ನೀನು ಬ್ರಹ್ಮರ್ಷಿ ಆದಿ ಅಂತ ಹೇಳಿ ಅವನನ್ನು ಅಪ್ಪಿಕೊಂಡ್ರು. ಅಂದಿನಿಂದ ಕೌಶಿಕ ಬ್ರಹ್ಮರ್ಷಿ ಆದ. ಈ ಕಥೆಯನ್ನ ದಶರಥ ಮಹಾರಾಜ ತನ್ನ ಮಕ್ಕಳಿಗೆ ಹೇಳಿದ. ಅಷ್ಟರಲ್ಲಿ ಬ್ರಹ್ಮರ್ಷಿಗಳೇ ಅಲ್ಲಿಗೆ ಬಂದ್ರು. ಅವ್ರು ಬಂದ ನಂತರ ರಾಜನಿಗೆ ಅವ್ರು ಯಾವ ರೀತಿ ಸಹಾಯ ಮಾಡಿದ್ರು, ಅವ್ರು ಬಂದ ಉದ್ದೇಶ ಏನಾಗಿತ್ತು, ಅದು ಯಾವ ಕಾರ್ಯ ಆಗಿತ್ತು ಅನ್ನೋದನ್ನ ನಾಳೆ ದಿನ ನಾವು ತಿಳಿಯೋಣ ಅಂತ ಹೇಳ್ತಾ, ಮಕ್ಕಳೇ, ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಸಂದೇಹಗಳಿದ್ರೆ, ಗ ಏನಾದರೂ ಕಷ್ಟ ಅನಿಸಿದ್ರೆ ಅಥವಾ ಏನಾದರೂ ವಿಷಯವನ್ನ ತಿಳ್ಕೋಬೇಕು ಅಂತ ಅನ್ಸಿದ್ರೆ ನೀವು ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದನ್ನು ಉತ್ತರಿಸ್ಲಿಕ್ಕೆ ಪ್ರಯತ್ನಿಸ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭಕಾಮನೆಗಳು.